ಈ ಸ್ಯಾಂಡ್ ಮಾಫಿಯಾ ಏನಾಗ್ತಾ ಇದೆ ನಮ್ಮ ತಾಲೂಕಲ್ಲಿ ಆಗ್ತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಕೆಲವು ಕಡೆಗಳಲ್ಲಿ ಏನೋ ರೈತರು ಅಥವಾ ಕೆಲ ಇದು ಸರ್ಕಾರಿ ಕೆಲಸಗಳಿಗೆ ಏನಾದರೂ ಉಪಯೋಗಿಸ್ಕೊಂಡು ಪಕ್ಷದಲ್ಲಿ ನಾವು ಅವರು ಪೊಲೀಸರು ಗಮನಕ್ಕೆ ತಂದು ಮಾಡ್ಕೋಬಹುದು ಮಾಡಲಿ ಸಣ್ಣ ಸಣ್ಣ ಕುಟಾಗಿ ಈ ಮಾಫಿಯಾ ಎಲ್ಲೆಲ್ಲಿ ಆಗ್ತಾ ಇದೋ ಯಾವುದೇ ಸೈಡ್ ಇರ್ಬೋದು ತಾಲೂಕು ಕ್ಷೇತ್ರದಲ್ಲಿ ಎಲ್ಲಿ ಆಗಬಾರ್ದು ಅಂತ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ ಇನ್ನು ಮುಂದೆ ಯಾವ ಯಾವುದೇ ಕಂಪನಿಗಳೇ ಇಟ್ಕೊಂಬ ಆಗಬಾರ್ದು ಅಂತ ಸ್ಟ್ರಿಕ್ಟಾಗಿ ಮರ್ಸಿಲೆಸ್ ಆಗಿ ಯಾರೇ ಆ ಕೆಲಸ ಮಾಡಲಿ ಒಳಗೆ ಹಾಕಿ ಒಳಗೆ ಆಗಲಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಯಾವುದು ಸ್ಯಾಂಡ್ ಮಾಫಿ ಆಗಲಿ ಮತ್ತು ಇದು ಯಾವುದು ಕಲ್ಲು ಗಣಿಗಾರಿಕೆ ಆಗಲಿ ಪರ್ಮಿಷನ್ ಇಲ್ಲದೆ ಸರ್ಕಾರದ ಅಧಿಕೃತ ಆದೇಶ ಆಗಿಲ್ಲದೆ ಮಾಡಿದವರಿಗೆ ಬೇರೆ ಒಳಗೆ ಒಳಗಾಕಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ ಮತ್ತು ಈ